Bannari bio super bio fertiliser ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇವತ್ತೇನು ಹೊರಗಡೆ ಎಲ್ಲ ಬರೀ ಕೆಮಿಕಲ್ ಗೊಬ್ಬರಗಳು ಜಾಸ್ತಿ ಆಗಿದೆ. ನಮಗೆ ಸೂಕ್ಷ್ಮ ಜೀವಿಗಳ ಗೊಬ್ಬರಗಳಾಗಬೇಕು. ಮತ್ತು ಎಷ್ಟೋ ಕಡೆ ಎಲ್ಲ ಸೀವೇಜ್ ವೇಸ್ಟ್ ತಂದು ಹಾಕ್ತಾಯಿದ್ದಾರೆ. ಅದ್ರ ಬದಲು ನೇರವಾಗಿ ಫ್ಯಾಕ್ಟ್ರಿಯಿಂದ ತರಿಸಿ ಹಾಕೋದ್ರಿಂದ ನಮಗೆ ಒಂದು ಒಳ್ಳೆ ಇಳುವರಿ ಬರುತ್ತೆ. ಅದ್ರ ಬಗ್ಗೆ ಒಂದು ಸ್ವಲ್ಪ ಯಾರಿಗೆ ಬೇಕು ಅಂದರೆ ನೋಡ್ಬೋದು. ಇದು ಬನ್ನಾರಿದು ಬಯೋ ಸೂಪರು ಎಲ್ಲ ಒಂದು ನ್ಯಾಚುರಲ್ ಆಗಿದೆ. ಅಂದರೆ ಸೂಕ್ಷ್ಮಜೀವಿಗಳಿರೋದ್ರಿಂದ bio enriched organic manure for all crops. ಅದ್ರ ಸ್ಪೆಸಿಫಿಕೇಷನ್ ಕೂಡ ಇದೆ. ಅಂದರೆ ಎಷ್ಟು ಮಾಯ್ಶ್ಚರ್ ಇದೆ, NPK ಎಷ್ಟಿದೆ, pH range ಏನು 6.5ಇಂದ 8.51 ಚೆನ್ನಾಗಿದೆ, ಪೊಟ್ಯಾಸು ಈಗ ಪ್ರತಿಯೊಂದು, ಮತ್ತು ಕಾಪರು, ಮರ್ಕುರಿ, ಕ್ರೋಮಿಯಮ್ಮು ಈ ಥರ ಏನೇನಿದೆ ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು NPKಗಳು ಅದು ಕೂಡ ಇದೆ. ಇದರಿಂದ ನನಗೆ ಈ ವರ್ಷ ಚೆನ್ನಾಗಿ ಇಳುವರಿ ಬಂದಿದೆ. ಏನಪ್ಪ ಅಂದರೆ ಹೋದ ವರ್ಷ ಒಂದು 20 ಕ್ವಿಂಟಲ್ ಅಡಿಕೆ ಆಗಿತ್ತು. ನೀವು ನೋಡ್ತಾ ಇರ್ಬೋದು, ಅಡಿಕೆ ಮರಗಳಲ್ಲಿ ಇನ್ನೂ 4ನೇ ಕಟಾವು ಮಾಡ್ತಾವ್ರೆ. ಅದರಿಂದ ಈ ಸತಿ ಇಳುವರಿ ಚೆನ್ನಾಗಿದೆ. ಹಾಗೆ ತೆಂಗಲ್ಲೂ ಕೂಡ ಒಳ್ಳೆ, ನಾನೇನು ವ್ಯವಸಾಯ ಏನು ಮಾಡ್ತಾಯಿಲ್ಲ, ವರ್ಷಕ್ಕೆ ಎರಡು ಸತಿ ಇದು ಹಾಕ್ತೀನಿ. ಅದರಿಂದ ನನಗೆ ಒಳ್ಳೆ ಇಳುವರಿ ಬರ್ತಾ ಇದೆ. ನೋಡ್ತಾ ಇರ್ಬೋದು ತೆಂಗಿನ ಮರ. ತೆಂಗಿನ ಮರದಲ್ಲಿ ಹೆಚ್ಚು ಕಡಿಮೆ ಈ ವರ್ಷ ಒಂದೊಂದು ಬ್ಯಾಚ್ಗೆ 2ರಿಂದ 2,500 ಎಳ್ನೀರು ಸಿಗ್ತಾ ಇದೆ. ಒಂದು 100-105 ಮರಕ್ಕೆ ಅಷ್ಟು ಎಳ್ನೀರು ಸಿಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಅಂದರೆ ನಾವು ಈ ಥರ ಆರ್ಗ್ಯಾನಿಕ್ಕಾಗಿ ಬರೋ ಗೊಬ್ಬರಗಳೆಲ್ಲನೂ ಯೂಸ್ ಮಾಡ್ತಾ ಇರೋದು, ಮತ್ತು ಇಲ್ಲಿ ಬರೋ ತ್ಯಾಜ್ಯಗಳನ್ನ ಅಲ್ಲೇ ಕೊಳಿಸ್ತಾ ಇದ್ವಿ. ಯಾವುದೇ ರೀತಿ ಹೊರಗಡೆ ಕೆಮಿಕಲ್ಲು ಏನು ತಂದು ಹಾಕ್ತಾಯಿಲ್ಲ, ಒಂದು ಕಾಳನ್ನು ನಾವು ಹಾಕಲ್ಲ. ನಮ್ಮ ರೈತರುಗಳು ಯೋಚನೆ ಮಾಡಬೇಕು. ಈ ಬಯೋ ಸೂಪರಲ್ಲಿ ಒಂದು ಕಾಕಂಬಿ ಇರುತ್ತೆ, ಪ್ಲಸ್ಸು ಎರೆಹುಳ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಅದರಿಂದ ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ನೀವು ಬೇಕಾದ್ರೆ ಪ್ರಯತ್ನ ಮಾಡ್ಬೋದು ಅಂತ ಹೇಳ್ತೀನಿ.